ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಅದಕ್ಕಿಂತ ಮೊದಲು ಪಂಚಾಂಗ, ಕೊನೆಯಲ್ಲಿ ನಾನು ವಿಶೇಷವಾಗಿ ನಿಮಗೆ ಹಣಾಭಿವೃದ್ಧಿಗೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಕೊಡ್ತೇನೆ. ಯಾವ ರೀತಿ ನಿಮಗೆ ಧನಾಭಿವೃದ್ಧಿ, ಹಣದ ಅಡಚಣೆ ದೂರಾಗಿ ಮನೆಯಲ್ಲಿ ಲಕ್ಷ್ಮಿ ವಾಸಸ್ಥಾನವಾಗಿ ಇರ್ತಕ್ಕಂಥದ್ದು, ಸ್ಥಿರ ಲಕ್ಷ್ಮಿ ಹೇಗೆ ಇರ್ತಕ್ಕಂಥದ್ದು ಅನ್ನೋದು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ಕೂಡ ವಿಡಿಯೋ ನೋಡಿ. ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಇದನ್ನು ನೀವು ಮಾಡಬೇಕಾಗ್ತದಷ್ಟೇ. ನೋಡೋಣ ಇವತ್ತಿನ ದಿನದ ಶುಕ್ರವಾರ ಯಾವ ರೀತಿ ಪಂಚಾಂಗ ಇದೆ, ತದನಂತರ ದ್ವಾದಶ ರಾಶಿಗಳ ಯಾವ ಒಂದು ಫಲಾನುಫಲಗಳಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡೋಣ ಇವತ್ತಿನ ದಿನ ಶುಕ್ರವಾರ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಇರ್ತಕ್ಕಂಥ ಸಮಯ, ಸೌಭಾಗ್ಯ ಯೋಗ ಇರ್ತಕ್ಕಂಥದ್ದು, ಹಾಗೆ ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಹತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ಮೀನರಾಶಿಯಲ್ಲಿದ್ದು ತದನಂತರ ಉತ್ತರಾಭಾದ್ರಪದ ನಕ್ಷತ್ರಕ್ಕೆ ಹೋಗ್ತಾ ಇರ್ತಕ್ಕಂಥ ಸಮಯ. ಅಂದರೆ ಗುರು ಮತ್ತೆ ಶನಿಯ ಒಂದು ನಕ್ಷತ್ರದಲ್ಲಿ ಸಂಚಾರದ ಕಾಲ. ಇವತ್ತಿನ ದಿನದ ರಾಹುಕಾಲವನ್ನು ನೋಡೋಣ. ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ರಾಹುಕಾಲ. ಯಮಗಂಡಕ ಕಾಲ ಇರ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಐವತ್ಮೂರು ನಿಮಿಷದಿಂದ ಐದು ಗಂಟೆ ಮೂವತ್ತ ನಾಲ್ಕು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಏಳು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಎಂಟು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ದುಷ್ಟ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಹದಿಮೂರು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಒಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಎರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಕೂಡ ಸಮಯ ಉತ್ತಮವಲ್ಲ. ಸ್ನೇಹಿತರೆ, ಇವತ್ತು ಚಂದ್ರ ಪೂರ್ವ ಭಾದ್ರಪದ ಹಾಗೆ ಉತ್ತರ ಭಾದ್ರಪದ ನಕ್ಷತ್ರ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದವರೆಗೂ ಕೂಡ ಗುರುವಿನ ನಕ್ಷತ್ರದಲ್ಲಿ ಸಂಚಾರ, ತದನಂತರ ಶನಿ ನಕ್ಷತ್ರದಲ್ಲಿ ಸಂಚಾರ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ನೋಡೋಣ ಮೇಷರಾಶಿಯ ಈ ದಿನದ ಫಲ. ಖಂಡಿತವಾಗಿ ಧನಲಾಭ ಬರುತ್ತೆ, ಅದರಲ್ಲಿ ಏನು ಡೌಟೇ ಬೇಡ ನಮಗೆ. ಮೇಷರಾಶಿಯವ್ರಿಗೆ ಧನಲಾಭ ಇರ್ತಕ್ಕಂಥದ್ದು, ಪುತ್ರನಿಂದ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಒಂದು ರೀತಿಯಾಗಿ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಅತ್ಯಂತ ಶುಭವನ್ನು ನೀವು ನೋಡ್ತೀರಿ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ನೋಡಿ, ಲಾಭದ ಸಹಿತ ಎಕ್ಸಾ ಅಂದರೆ ಹೇಳಿದ ಓವರ್ ಕಾನ್ಫಿಡೆಂಟು ಅಥವಾ ಮೆಲಾಂಕನಿಯಾಗಿ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ನಿಷಿದ್ಧ ಮಾಡಬೇಕು ವೃಷಭ ರಾಶಿಯವರು. ಓವರ್ ಕಾ ಅಂದರೆ ಅತಿ ಅತಿಯಾಗಿ ಲಾಭವನ್ನು ಆಚರಣೆ ಆಚರಣೆ ಮಾಡೋದ್ರಿಂದ ಇವತ್ತಿನ ದಿನ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಗುರು ನಿಮ್ಮ ಸ್ಥಾನದಲ್ಲಿದ್ದಾನೆ. ಜನ್ಮ ಗುರು ನರೋ ದುಃಖಂ ಅಂದರೆ ಅತಿಯಾಸೆ ಅಥವಾ ಸಮಸ್ಯೆ ಅಧರ್ಮವಾಗಿದ್ದರೆ ಇವೆಲ್ಲವನ್ನ ಸಮಸ್ಯೆ ತಂದುಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸಾತ್ವಿಕವಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಒಳ್ಳೆಯದು. ಹಾಗೆ ಮಿಥುನ ರಾಶಿಯ ಫಲಾಫಲ, ಮೊದಲು ದಿನ ಸ್ವಲ್ಪ ಮಟ್ಟಿಗೆ ಆರಂಭದ ಖರ್ಚುಗಳು ಜಾಸ್ತಿ ಆಗ್ಬೋದು. ತದನಂತರ ನೀವು ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವ್ರಿಗೆ ಬರುತ್ತೆ. ಲಾಭ ಇರತಕ್ಕಂಥ ದಿನ. ಒಟ್ಟಾರೆಯಾಗಿ ನಿಮ್ಮ ಕೈ ಕೆಳಗಿನ ಕೆಲಸಗಾರರಿಗೆ ಹೆಚ್ಚು ಒತ್ತಡವನ್ನು ನೀವು ಕೊಡ್ತೀರಿ ಇವತ್ತಿನ ದಿನ. ಖಂಡಿತ ಆ ಒಂದು ಸಮಯ ಪ್ರಮೇಯ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರು ಖಂಡಿತ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾರ ಹಿರಿಯರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಸ್ಪೆಷಲಿ ನಿಮ್ಮ ತಾಯಿಯೊಟ್ಟಿಗೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯ ಫಲಾಫಲ ಖಂಡಿತ ನಾನು ಹೇಳ್ತಾ ಇದ್ದೀನಿ, ಸಿಂಹರಾಶಿಯವರು ಕೇರ್ಫುಲ್ ಆಗಿದ್ದು ಇವತ್ತಿನ ದಿನ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತ್ರಯಂಬಕ ಮಂತ್ರ ಹೇಳ್ತಕ್ಕಂಥದ್ದು ಅತೀ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಬಿಸ್ನೆಸ್ಸಲ್ಲಿ ನೀವು ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ನೀವೇ ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹೆಂಡತಿಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದು ಅಥವಾ ಗಂಡನೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ದಿನ. ನೀವು ಸಹಿತ ಮಾಡಬೇಕಾಗಿರ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಇವತ್ತು ಖಂಡಿತ ಶುಭವನ್ನು ನೋಡ್ತೀರಿ. ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಒಂದು ರೀತಿಯಾಗಿ ಸುದಿನದ ಕಾಲ ಖಂಡಿತ ಒಳ್ಳೆದಿದೆ. ಆದರೆ ನಿಮ್ಮ ಮನಸ್ಸೋ ಪೂರ್ವಕವಾಗಿ ಮನಸಾಪೂರ್ವಕವಾಗಿ ಕೆಲಸವನ್ನು ನೀವು ಮಾಡಿದ್ದೇ ಆದಲ್ಲಿ ಅತ್ಯಂತ ಶುಭವನ್ನು ಈ ದಿನ ನೋಡ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಖಂಡಿತ ಚೆನ್ನಾಗಿದೆ. ಆದರೆ ಓವರ್ ಓವರ್ ಆ್ಯಕ್ಟಿಂಗ್ ಬೇಡ. ಒಂದು ರೀತಿಯಾಗಿ ಸಾಧಾರಣವಾಗಿರ್ತಕ್ಕಂಥ ನಿಮ್ಮ ಕೆಲಸದಲ್ಲಿ ಪ್ರಯತ್ನವನ್ನು ಸಾಧನೆ ಮಾಡ್ಕೊಳ್ಳಿ, ಖಂಡಿತ ಶುಭದ ದಿನ. ಹಾಗೆ vrischika rashi ಫಲಾಫಲ ಹೇಗಿರುತ್ತೆ? ದುಡ್ಡಿದೆ ಅಂತ ಇವತ್ತೇನನ್ನ ಖರ್ಚು ಮಾಡಿದ್ರೆ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ, ಎಚ್ಚರಿಕೆ. ಹಾಗಾಗಿ ನೀವು ನಿಮ್ಮ ಮನೆಯವರೊಟ್ಟಿಗೆ ಅಥವಾ ನಿಮ್ಮ ಮನೆಗೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಅತಿಯಾದಂಥ ದುರ್ಬುದ್ಧಿ ಇವತ್ತು ಬಿಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಯಾರಿಗೂ ಹೊಟ್ಟೆ ಕಿಚ್ಚನ್ನು ಮಾಯಿಸಕ್ಕೆ ಹೋಗ್ಬೇಡಿ ಇವತ್ತು, ಅದು ಸಮಸ್ಯೆಯಾಗಿ ಪರಿಣಾಮ ಆಗುತ್ತೆ.
ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಧನುರಾಶಿಯವ್ರಿಗೆ ಇವತ್ತು ತಾಯಿಯ ಆರೋಗ್ಯ ಅಥವಾ ಮನೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ನೀವು ಇವತ್ತು ಫೇಸ್ ಮಾಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ವಾಹನದಲ್ಲಿ ಎಚ್ಚರ, ತಾಯಿಯ ವಿಚಾರದಲ್ಲಿ ಎಚ್ಚರ, ಹಾಗೆ ಭೂಮಿ ಖರೀದಿ ಮತ್ತೊಂದು ಖರೀದಿಯಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಿಮ್ಮ ನಿರ್ಧಾರ ಒಂದು ಆಲೋಚನೆ ಎಲ್ಲರ ಹತ್ರ ಡಿಸ್ಕಷನ್ ಮಾಡಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು, ಶುಭ ಕಾರ್ಯಗಳಾಗಿರ್ಬೋದು, ಶುಭ ಯಾವುದೇ ಒಂದು ಕಾರ್ಯಗಳಾಗಿರ್ಬೋದು, ನೀವು ನಿರ್ಧಾರಗಳನ್ನು ತಗೊಳ್ಳೋದು ಡಿಸ್ಕಷನ್ ಮಾಡೇ ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ ಇವತ್ತಿನ ದಿನ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವ್ರಿಗೆ ನಿಜವಾಗ್ಲೂ ಇವತ್ತಿನ ದಿನ ಸಹಿತವಾಗಿ ಶುಭವನ್ನು ನೋಡ್ತಕ್ಕಂಥ ದಿನ ಆಗುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಖಂಡಿತ ಒಳ್ಳೆಯ ದಿನ. ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರಿಗೂ ಶುಭದ ದಿನ ಕೂಡ ಮಕರ ರಾಶಿಯೊಳಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೆ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ದಿನ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ, ಯಾವ ವಾಗ್ವಾದಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಇವತ್ತು ಆ ರೀತಿಯಾಗಿ ಮನಸ್ತಾಪಗಳನ್ನು ಮಾಡಿಕೊಂಡು ಅಡಿಕ್ಷನ್ಗೆ ಬೀಳ್ತಕ್ಕಂಥ ಸನ್ನಿವೇಶ, ಸ್ವಲ್ಪ ಎಚ್ಚರಿಕೆ, ತುಂಬ ಅದನ್ನು ಮಾಡ್ಲಿಕ್ಕೆ ಹೋಗ್ಬಿಡಿ. ಶಾಂತ ಸ್ವಭಾವದಿಂದ ವರ್ತನೆ ಮಾಡ್ತಕ್ಕಂಥದ್ದೊಂದೇ ಪರಿಹಾರ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಂಬ ಆಸೆ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತಕ್ಕಂಥ ಒಂದು ಆಸೆ, ಆ ನಿರಾಸೆ ಆದಾಗ ನಿಮಗೆ ಅತ್ಯಂತ ಸಮಸ್ಯೆ ಬರ್ತಕ್ಕಂಥ ದಿನ. ಒಂದು ರೀತಿಯಾದಂಥ ಲೆವೆಲ್ ಆಫ್ ಒಂದು ಡಿಸೈರ್ ಇಟ್ಕೊಳ್ಳಿ ಇವತ್ತು. ಆ ಡಿಸೈರ್ ಇಟ್ಕೊಂಡ್ರೆ ಓಕೆ, ಅದೇ ಏನಾದರೂ ನಿಮಗೆ ಸ್ವಲ್ಪ ಮಟ್ಟಿಗೆ ಅತಿಯಾದಂಥ ಆಸೆ ಗತಿಕೇಡು ಅಂತ ಕರ್ತ ಕರಿತೀವಿ. ನಿಮ್ಮ ಆಸೆಯ ಲೆವೆಲ್ ಪ್ರಮಾಣ ಕಡಿಮೆ ಇರಲಿ, ಆದರೂ ಸಹಿತ ಖಂಡಿತ ಒಳ್ಳೆ ದಿನ. ಎಕ್ಸಾಕ್ಟ್ ಏನಾದರೂ ಈ ಸಾಫ್ಟ್ವೇರ್ ಆಗಿರ್ತಕ್ಕಂಥವ್ರು, ಇರೋ ಪ್ರಾಡಕ್ಟ್ ಡೆವಲಪ್ಮೆಂಟರ್ಗೆ ಇರ್ತಕ್ಕಂಥವ್ರಿಗೆ ಅತ್ಯಂತ ಒಳ್ಳೆಯ ನಾಲೆಡ್ಜ್ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ಮಾಡ್ತಕ್ಕಂಥ ದುರ್ಗಾರಾಧನೆ, ದುರ್ಗಾ ಮಂತ್ರಗಳನ್ನು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಅಥವಾ ಓಂ ರೀಂ ದುಂ ದುರ್ಗಾ ನಮಃ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಭಾಳ ಅತ್ಯವಶ್ಯಕವಾಗಿ ನಿಮಗೆ ಲಾಭವನ್ನು ತಂದುಕೊಟ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರನ್ನ ಈಗಾಗಲೇ ಹೇಳಿದಾಗೆ ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ಉಳ್ಕೋಬೇಕು ಗುರುಗಳೇ. ಏನು ಮಾಡಬೇಕು ಗುರುಗಳೇ? ನೋಡಿ, ನೀವು ಶುಕ್ಲ ಪಕ್ಷದ ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇದು ಕೃಷ್ಣ ಪಕ್ಷ, ಹಾಗೆ ಶುಕ್ಲ ಪಕ್ಷ ಬರ್ತಕ್ಕಂಥ ಸಮಯವನ್ನು ನೋಡ್ಕೊಳ್ಳಿ. ನೂರ ಎಂಟು ಕಮಲದ ಬೀಜವನ್ನು ತಗೊಂಬನ್ನಿ. ಕಮಲದ ಬೀಜ ಸಿಗುತ್ತೆ ಭಾಳ ಸರಳವಾಗಿ. ಆ ಕಮಲದ ಬೀಜವನ್ನು ಒಂದು ಕೆಂಪು ಬಟ್ಟೆ ಒಳಗಡೆ ಹಿಡಿತಕ್ಕಂಥ ಕೆಲಸ ಮಾಡಿ. ಕೆಂಪು ಬಟ್ಟೆಯಲ್ಲಿಟ್ಟು ನಿಮ್ಮ ಮುಂದೆ ಅದನ್ನು ಇಟ್ಕೋಬೇಕಾಗತ್ತೆ. ನಿಮ್ಮ ಮುಂದೆ ಇಟ್ಕೊಂಡು ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. ಇದು ಲಕ್ಷ್ಮಿಯ ಏಕಬೀಜಾಕ್ಷರಿಯ ಮಂತ್ರ.
ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ಅದನ್ನು ಆ ಕೆಂಪು ವಸ್ತ್ರದಲ್ಲಿ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿ ಇಡ್ತಕ್ಕಂಥ ಕೆಲಸ ಮಾಡಬೇಕು. ಇದೇ ರೀತಿಯಾಗಿ ಶುಕ್ರವಾರಗಳಿಂದ ಕಮೆನ್ಸ್ ಮಾಡಿ ನಲವತ್ತೆಂಟು ದಿನಗಳ ಕಾಲ ಅದೇ ರೀತಿಯಾಗಿ ಯಾವ ಸಮಯದಲ್ಲಿ ಪ್ರಾರಂಭ ಮಾಡಿರ್ತೀರೋ, ಸಾಯಂಕಾಲ ಸಮಯದಲ್ಲಿ ಪ್ರಾರಂಭ ಮಾಡಿರ್ತೀರೋ, ಸಾಯಂಕಾಲ ಸಮಯ ಅದೇ ಸಮಯಕ್ಕೆ ಮತ್ತೆ ಅದೇ ಮುಂದೆ ಅದನ್ನು ಇಟ್ಕೊಂಡು ಆ ಗಂಟನ್ನು, ಅಂದರೆ ನಿಮ್ಮ ಕಮಲದ ಗಟ್ಟ, ಅಂದರೆ ಕಮಲದ ಬೀಜ ಇರ್ತಕ್ಕಂಥ ಗಂಟನ್ನು ಇಟ್ಕೊಂಡು ನೀವು ನಲವತ್ತೆಂಟು ದಿನಗಳ ಕಾಲ ಈ ಮಂತ್ರವನ್ನು ನೂರ ಎಂಟು ಬಾರಿ ಪ್ರಾರ್ಥನೆಯನ್ನು ಮಾಡಿ ನೀವು ಕೊನೆಯದಾಗಿ ಕೊನೆಯ ದಿನ ನಿಮ್ಮ ಹಣ ಇಡ್ತಕ್ಕಂಥ ಬೀರಿನಲ್ಲಿ ಇಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಸ್ಥಿರಲಕ್ಷ್ಮಿ ನಿಮ್ಮ ಮನೆಯಲ್ಲಿ ವಾಸ ಮಾಡೋದ್ರಲ್ಲಿ ಡೌಟೇ ಬೇಡ. ನಿಧಾನಕ್ಕೆ ಏನೇ ಕಷ್ಟ ನಷ್ಟಗಳಿದ್ರೂ ಸಹಿತ ನಿಧಾನಕ್ಕೆ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇದರಿಂದ ನೀವು ಸುಖ, ಶಾಂತಿ, ಸಮೃದ್ಧಿಯನ್ನು ನೋಡ್ಕೊಳ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.